ಸಾಮಾಜಿಕ ಜಾಲತಾಣದಲ್ಲಿ ಓಡಿದ ಲೆಟ್ರು ಅನ್ಸೈನ್ಡ್ ಲೆಟ್ರ್ ಅದು. ಯಾರೋ ಒಬ್ಬರು ಅದನ್ನು ಲೆಟ್ರ್ ನನಗೇನು ಬರೆದಿದ್ನಿ ಅಂತ ಹೇಳ್ಕೊಂಡು ಕಳಿಸಿದ್ರು ನಮ್ಮ ಪಿ ಎ. ಅದನ್ನು ಯಾರೋ ನಿಮ್ಮವರೊಬ್ಬರು ಅದನ್ನು ವೈರಲ್ ಮಾಡಿದರು. ಬಟ್ ಲೆಟ್ರ್ ನಾನು ಸೈನ್ ಮಾಡಿದ್ದು ನನ್ನ ಕಬ್ಬಣದ ಅವತ್ತಿದ್ದು ಯಾರು ಪ್ರಾಣೇಶ್ ಅವ್ರು ಇರಲಿಲ್ಲ, ಹಾಗಾಗಿ ಹಂಗೆ ಉಳಿತಿ. ಮತ್ತು ರಾಜ್ಯಪಾಲಾದಿಯಾಗಿ ಎಲ್ಲರೂ ಭಾಳ ಮಂದಿ ಮಂತ್ರಿಗಳು, ಭಾಳ ಮಂದಿ ಸಾಹಿತಿಗಳು, ಅವರು ಇವರೆಲ್ಲ ಈಗ ಇದೇ ಒಬ್ಬರು ಮಾತಾಡಕತ್ತಿದ್ರು, ಮಾಡಿದರು. ಮಾತಾಡಿದ ನಂತರ ಇಪ್ಪತ್ತೇಳನೇ ತಾರೀಕು ಕೂಡೋಣಂತ ಎಲ್ಲರಿಗೂ ಹೇಳಿ ಇಪ್ಪತ್ತೇಳನೇ ತಾರೀಕು ಕುಂತ್ಕೊಂಡು ಭಾಳ ಮಂದಿ ಒತ್ತಾಯದಿಂದ ನೀವು ಸುಮಾರು ಒಂದುನೂರ ಅರವತ್ತು ಅರವತ್ತೈದು ಮಂದಿ ಮಾತಾಡಿದ್ರು ನನ್ನ ಕೂಡ. ಒಮ್ಮೆಗೆ ದುಡುಕಬೇಡ್ರಿ, ಮತ್ತು ನಿಮ್ಮಂಥವ್ರು ಇರ್ತಾರೆ ಹಂಗೆ ಅಂದರು. ಇಪ್ಪತ್ತೇಳನೇ ತಾರೀಕು ಮಾತಾಡಿ ತೀರ್ಮಾನ ಮಾಡೋಣ ಅಂತ ಹೇಳಿ ಅದರ ಪ್ರಕಾರ ಈಗ ಸದ್ಯ ಅದನ್ನು ಅಲ್ಲಿಗೆ ಸ್ಥಗಿತ ಮಾಡಿದ್ವಿ.
ಎಲ್ಲಿ ಕೂಡಾಕತ್ತೀರಿ ಸರ್ ಇಪ್ಪತ್ತೇಳಕ್ಕೆ?
ಬೆಂಗಳೂರು.
ಬೆಂಗಳೂರು. ಏನು ನೀವು ಮೀಟಿಂಗ್ ಕರೆದ್ರೆ ಅಥವಾ ಹೇಗೆ ಸರ್ ಹಿರಿಯರೆಲ್ಲ?
ಇಲ್ಲ ಎಲ್ಲೆಲ್ಲ ನಾವು ಚೀಫ್ ವಿಪ್ಗಳು, ಲೀಡರ್ ಆಫ್ the opposition ಮತ್ತು ಡೆಪ್ಟಿ ಚೇರ್ಮನ್, ಇನ್ನು ಕೆಲವರೆಲ್ಲ ಹಿತೈಷಿಗಳಿದಾರೆ, ಅವರೆಲ್ಲ ಕೂಡ. ಒಟ್ಟಾರೆ ಏನಂದ್ರೆ ಅದನ್ನು ಮೀಟಿಂಗ್ ಮಾಡೋದು ಎಲ್ಲರ ಒಪಿನಿಯನ್ ಒಂದೇ ಐತೆ. ಅದೇನಂದ್ರೆ ನೀವು ಮುಂದುವರಿಬೇಡ್ರಿ, ರಾಜೀನಾಮೆ ಕೊಡಬೇಡ್ರಿ ಅನ್ನುವಂಥದ್ದು ಎಲ್ಲರದು ಮಾತು, ಎಲ್ಲ ಪಕ್ಷಾತೀತವಾಗಿ ಆಯ್ತು ಅಂತ ಹೇಳಿದ್ರು. ಅದಕ್ಕೆ ಫಾರ್ಮಲಾಗಿ ಮಾತಾಡೋದು ಇಷ್ಟ ಮತ್ತೇನಿಲ್ಲ.
ಈ ವ್ಯವಸ್ಥೆ ಸರಿ ಮಾಡ್ಲಿಕ್ಕೆ ನೀವು ಅದೇ ಕುರ್ಚಿ ಮ್ಯಾಗ ಕುಂಡಿರ್ಬೇಕು ಅನ್ನೋದು ಬಹಳಷ್ಟು ಮಂದಿ ಬೇಡಿಕೆ ಇದೆ.
ಆ ಬೇಡಿಕೆಗೆ ಈಗ ನಾನು ಸ್ಪಂದಿಸಿದ್ದೀನಿ. ಇದರಿಂದ ಭಾಳಷ್ಟು ಚರ್ಚೆ ಆಗಿದೆ. ನಿಮಗೆ ಮಾಧ್ಯಮದವರಿಗೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ, ಒಂದೇನೋ ನಾನು ತೀರ್ಮಾನ ಮಾಡ್ಬೇಕಂತ ಮಾಡಿದೆ, ತೀರ್ಮಾನಕ್ಕೆ ಭಾಳಷ್ಟು ವಿರೋಧ ಬಂತು. ಆದರೆ ಇದರಿಂದ ಎಲ್ಲ ಕಡೆ ಚರ್ಚೆ ಆಗತ್ತವ, ಎಲ್ಲರೂ ವಿಚಾರ ಮಾಡಾಕತ್ತಾರೆ. ಮತ್ತು ಎಲ್ಲ ನಮ್ಮ ಶಾಸನಸಭೆ ಎಲ್ಲ ಸದಸ್ಯರು ಹೌದು ಅವ್ರು ಹೇಳೋದು ನಿಜ ಐತಿ, ಮುಂದೆ ಹಂಗೆ ಆಗಬಾರ್ದಂಗೆ ನೋಡ್ಕೊಳ್ಳು ಅಂತ ಹೇಳಿದ್ರೆ, ಪುಟ್ಟಣ್ಣ ನಂಗೆ ಫೋನ್ ಮಾಡಿದ. ಪುಟ್ಟಣ್ಣ ಫೋನ್ ಮಾಡಿಲ್ಲ, ನಾವೆಲ್ಲ ಸದನವನ್ನು ಸರಿಯಾಗಿ ನಡೆಸುವಂಥ ಜವಾಬ್ದಾರಿ ತೊಗೊಳ್ತೀವಿ ಎಲ್ಲರೂ ಕೂಡಿ, ನಿಮ್ಮಂಥವ್ರು ಇರಬೇಕು, ದಯಮಾಡಿ ಅದನ್ನು ಮುಂದುವರಿಬೇಡ್ರಿ ಅಂತ ಹೇಳಿದರು. ಅದಕ್ಕೆ ಆ ಪ್ರಕಾರ ನಾನು ಭಾಳ ಮಂದಿ ಏನು ಸಾರ್ವಜನಿಕ ಜೀವನದಲ್ಲಿ ಇಷ್ಟೊಂದು ನನಗೆ ಗೌರವವನ್ನು ಕೊಟ್ಟು ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ತೋರಿಸಿದಾಗ ಆ ಪ್ರೀತಿ ವಿಶ್ವಾಸಕ್ಕೆ ನಾನು ದ್ರೋಹ ಬಗೆದೆ ಮ ಮುಂದುವರಿಬೇಕಂತ ತೀರ್ಮಾನ ಮಾಡಿದ್ದೀನಿ.
ಸರ್, ನೂರ ಹದಿಮೂರು ವರ್ಷಗಳ ಒಂದು ಇತಿಹಾಸ ಇರುವಂಥದ್ದು ಇದು. ನಲವತ್ತೈದು ವರ್ಷಗಳ ಕಾಲ ಸುತ್ತ ನಾವು ಸದನದಲ್ಲಿದ್ವಿ. ಯಾವುದಾದ್ರೂ ಇಂಥ ಘಟನೆಗಳು ಆಗಿದ್ವಾ ಹಿಂದ್ಗಡೆ?
ಇಂಥ ಘಟನೆ ಆಗಿರಲಿಲ್ಲ. ಒಂದೇ ಸರಿ ಧರ್ಮೇಗೌಡರ ಘಟನೆ ಆಗಿತ್ತು. ಧರ್ಮೇಗೌಡರನ್ನ ಇದ್ರಾಗ ಬೇರೆಯವ್ರು ಕಾಂಗ್ರೆಸ್ದವ್ರನ್ನ ಸಚಿವ, ಅದನ್ನು ಬಿಟ್ಟರೆ ಮತ್ಯಾವ ಘಟನೆ ಆಗಿರಲಿಲ್ಲ ಇಂಥವೆಲ್ಲ. ಇದು ಈ ಘಟನೆ ಅಂದ್ರೆ ನಮ್ಮಲ್ಲೇ ಮೂರು ದಿವಸ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಒಟ್ಟು ಸದನವನ್ನು ಏನು ನಡೆಸಲಾರದಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇವರು ಪೇಪರ್ ಗೀಪರ್ ಹರಿದು ಹೋಗಿದ್ರು, ನನ್ನ ಕಡೆ ಏನು ಪೇಪರ್ ಹೋಗಿರಲಿಲ್ಲ, ಬಾವಿಯಲ್ಲಿ ಹೋಗಿದ್ರು. ಮತ್ತು ಸದನದಲ್ಲಿ ಬಜೆಟ್ ಮೇಲೆ ರಾಜ್ಯಪಾಲರು ಇದ್ರ ಮೇಲೆ ಮಾತಾಡಿದಂಥ ಜನ ಇಪ್ಪತ್ತು ಜನ ಇದ್ದರು. ಬಜೆಟ್ ಮೇಲೆ ಉತ್ತರ ಕೊಡೋಕೆ ಬಂದಾಗ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಿದ್ರು. ಇವರು ಭಾಳ ಘರ್ಷಣೆ ಹೇಳಿದೆ. ಮುಖ್ಯಮಂತ್ರಿ ಉತ್ತರ ಕೊಟ್ಟ ನಂತರ ನಿಮಗೇನಿದೆ, ಏನು ಹನಿ ಟ್ರ್ಯಾಪ್ ಯಾವುದೋ ಟ್ರ್ಯಾಪ್ ಅದು, ಅದಕ್ಕೆ ಉತ್ತರ ಹೇಳಿಸೋ ಜವಾಬ್ದಾರಿ ನಂದು ಐತೆ, ನೀವು ಮೊದಲು ಅವ್ರು ಇದನ್ನು ಕೇಳ್ಕೊರಿ ಅಂದೆ.
ಹನಿ ಟ್ರ್ಯಾಪ್ಸ್.
ಕೇಳಿಲ್ಲ. ಆದರೂ ಮುಖ್ಯಮಂತ್ರಿ ಏನು ಹೇಳಿದ್ರು ನೋಡು ಮಾತಾಡುವಾಗ, ಇದನ್ನು ನಾನು ಯಾವುದಾದ್ರೂ ಒಂದು ಮೂಲ ಪ್ರಕಾರ ಚರ್ಚ್ ಏನು ಆಯೋಗವಾಗಲಿ ಇದನ್ನು ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀನಿ ಅಂತ ಅವ್ರು ಹೇಳಿ ಮತ್ತೆ ಮುಂದುವರಿಸಿ ಭಾಷಣ. ಆದರೂ ಇವ್ರು ಇದು ಮಾಡಿಕೊಡ್ಲಿಲ್ಲ. ಕೊಡಲಾರ್ದಾಗ ನಾವು ಅನಿವಾರ್ಯವಾಗಿ ಆ ಇದ್ರಾಗ ಆ ಗದ್ದಲದಾಗ ಅವ್ರ ಭಾಷಣ ಮುಗೀತಿ. ಆ ಗದ್ದಲದಾಗ ಒಂದು ನಾಲ್ಕೈದು ಬಿಲ್ ಪಾಸ್ ಆದವು. ಅದು ಆಗಬಾರ್ದು, ನನಗೆ ಮನಸ್ಸಿಗೆ ನೋವು ಆತದು. ಯಾಕಂದ್ರೆ ಬಿಲ್ ಭಾಳಷ್ಟು ಇಂಪಾರ್ಟೆಂಟ್ ಬಿಲ್ ಇದು, ಇಂಡಸ್ಟ್ರಿ ಅವು ಇವೆಲ್ಲ ಅಂತೆಲ್ಲ ಚರ್ಚೆ ಇಲ್ಲದ ಬಿಲ್ ಪಾಸ್ ಆದ್ರೆ ನಮ್ಮ ಸದನದಲ್ಲಿನೂ ಬಿಲ್ ಚರ್ಚೆ ಇಲ್ಲ ಪಾಸ್ ಆದ್ರೆ ಜನರಿಗೆ ನಾವು ದ್ರೋಹ ಮಾಡೋಂಗಾಗೈತಿ. ಅದಕ್ಕೆ ನನ್ನ ಮನಸ್ಸಿಗೆ ಅದನ್ನೆಲ್ಲ ನೋಡಿ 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 ಏನಾಯ್ತಂದ್ರೆ ಕೊನೆ ಕ ಕೊನೆ ದಿವಸ ಅಂತೂ ನಾವು ಈ ಚೇರ್ ಮೇಲೆ ಕುತ್ಕೊಂಡು ನಾ ಕುಂತಾಗೂ ಸಹಿತ ಇದನ್ನು ಸರಿಯಾದ ರೀತಿ ನಡ್ಸೋಕ್ಕಾಗಲಿಲ್ಲಲ್ಲ ಅನ್ನುವಂಥ ಒಂದು ವ್ಯಥೆ ಇತ್ತು. ಅದೇ ಹಂಗೆ ಬಂದವನ ಅದು ಒಂಬತ್ತು ನಲ್ವತ್ತಕ್ಕೆ ಮುಗೀತಿ. ಬಂದ ಕೂಡಲೇ ನನ್ನ ಅದು ಹೋಗುವಂಥ ಬಿಲ್ಗಳಿಗೆಲ್ಲ ಸಹಿ ಮಾಡಿ ಎಲ್ಲ ಕೊಟ್ಟೆ. ಆಮೇಲೆ ಲೆಟ್ರ್ ತಯಾರು ಮಾಡಪ್ಪ ಸಾಕಂದೆ. ಪಾಪ ಪಿ ಎ ಹೆದರ್ಕೊಂಡು ಹೆದರ್ಕೊಂತ ಟೈಪ್ ಮಾಡಿದ. ಅದಾದ ನಂತರ ಮುಂದಿನ ಡೆವಲಪ್ಮೆಂಟಾಗಿ ನಿಮ್ಗೆ ಗೊತ್ತಿದೆ ಆಯಿತು.
ಅಲ್ಲ ಸರ್, ಈಗ ಅಲ್ಲಿ ಸಭೆಯಲ್ಲಿ ಏನು ಅಂದರೆ ಈಗ ನಿಮ್ಮ ಈಗ ಅಲ್ಲಿ ಸಭೆ ಪ್ರಮುಖರು ಸಭೆ ಮಾಡ್ತಾ ಇದ್ದಾರೆ, ಮತ್ತು ಅಲ್ಲಿ ಏನಾದ್ರು ಮತ್ತೆ
ಪ್ರಮುಖರ ಸದನ ಅಲ್ಲ, ಎಲ್ಲರೂ ಮಾತಾಡ್ಯಾರ ನನ್ನ ಕೂಡ.
ಹ್ಞೂ
ಇಪ್ಪತ್ತೇಳು ಕುಂತು ಮಾತು ಈಗ ಸಿ ಟಿ ರವಿ ಮಾತಾಡ್ತಿದ್ದೆ, ಈಗ ಬೇರೆ ಬೇರೆ ಮಾತಾಡ ಅಪೋಸಿಷನ್ ಲೀಡರ್ ಮಾತಾಡಿದ್ರು, ಮೊನ್ನೆ ಬೋಸರಾಜ್ ಅವ್ರು ಮಾತಾಡಿದ್ರು, ಅನೇಕ ಜನ ಮಂಡ ಭಂಡಾರಿ ಅವರು ಇವರೆಲ್ಲ, ಶರವಣ್ಣ ಭಾಳ ಮಂದಿ ಮಾತಾಡಿದ್ರು. ಮತ್ತು ರಾಜ್ಯಪಾಲರು ಸಹಿತ ಅವ್ರು ಹೇಳಿದರು, ಹೀಗೆಲ್ಲ ನೀವು ಹಿರಿಯರು ಒಳ್ಳೆ ರೀತಿಯಿಂದ ಸದನ ನಡೆಸ್ತೀರಿ, ನಿಮ್ಮಂಥ ಒಬ್ಬರು ಆ ಸ್ಥಾನದಲ್ಲಿ ಕೂತ್ಕೊಂಡು ಇನ್ನಷ್ಟು ಅದನ್ನು ಸರಿಪಡಿಸ್ಬೇಕು, ರಾಜೀನಾಮೆ ಕೊಡೋದ್ರಿಂದ ಅದೇನು ಪ್ರಾಬ್ಲಮ್ ಸಾಲ್ವ್ ಆಗಂಗಿಲ್ಲ, ಕುಂತ್ಕೊಂಡು ಸರಿ ಮಾಡಿರಿ ಅನ್ನುವಂಥ ಒಂದು ಇದನ್ನು ಹೇಳಿದ್ರು. ಮತ್ತು ಅವ್ರು ಹೇಳಿದಾಗ ಅದು ನನಗೆ ಸರಿ ಅನ್ನಿಸ್ತು. ಭಾಳ ಮಂದಿ ಒಪಿನಿಯನ್ ನಾನು ಕಲೆಕ್ಟ್ ಮಾಡಿ ಅದಂತೆ ಮಾಡೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದೀವಿ.
ಅಂದರೆ ಅಂತಿಮ ತೀರ್ಮಾನ ಅವತ್ತಾಗ್ತದೆ ಸರ್. ಸತ್ಯ.
ಅಂತಿಮ ತೀರ್ಮಾನ ಏನಂದರೆ ರಾಜೀನಾಮೆಯನ್ನು ಕೊಡಲಾರ್ದ ಕೊಡಲಾರ್ದ ಕೊಡಲಾಗಂಗಿಲ್ಲ ಅನ್ನೋದೊಂದು ತೀರ್ಮಾನಕ್ಕೆ ಬಂದೀವಿ. ಏನು ಮಾಡಬೇಕು ಮುಂದೆ, ಹೆಂಗೆ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ಬರುವಂಥ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ಸದನವನ್ನು ನಡೆಸಬೇಕು. ನಾವು we should be model for the others ಅನ್ನುವಂಥ ಒಂದು ಚರ್ಚೆ ಮಾಡ್ತೀವಿ.
ಹದಗೆಟ್ಟು ಹದಗೆಟ್ಟ ವ್ಯವಸ್ಥೆನ ಸರಿ ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ಅವ್ರ.
ಹದಗೆಟ್ಟಂತಲ್ಲ, ಅವ್ಯವಸ್ಥೆಯನ್ನು ಸರಿ ವ್ಯವಸ್ಥೆ ಮಾಡಬೇಕು ಅನ್ನೋದು. ಮತ್ತು ಅವ್ರ ಸಲಹೆ ಸೂಚನೆ ನಾನು ತೊಗೊಳ್ತೀನಿ. ಮುಂದೆ ಅಧಿವೇಶನ ಬಂದಾಗ ಏನು ಮಾಡಬೇಕು, ಈಗ ಏನು ಮಾಡಬೇಕು ಅನ್ನೋದು ನಾವು ಈಗಿಂದ ಮಾಡಿ ಕೆಲವನ್ನೆಲ್ಲ ತಂದಿದ್ದೀನಿ. ರೂಲ್ಸ್ ಎಲ್ಲ ನಾವು ಒಂದು ತ್ರೀ not ತ್ರೀದಲ್ಲಿ ಅಲ್ಲಿ ಜೆರಾಕ್ಸ್ ಕಾಪಿ ಒಳಗೆ ಅವನ್ನೆಲ್ಲ ಹುಡುಗಿ ಇದು ಮಾಡಿ ಎಲ್ಲರೂ ಕಳ್ಸಾಕತ್ತೀನಿ. ಈಗ ಎಲ್ಲರಿಗೂ ಪತ್ರ ಬರಿತೀನಿ. ಆಮೇಲೆ ಅದಾದ ನಂತರ ಒಂದು ಟ್ರೈನಿಂಗ್ ಮಾಡಿಸ್ತೀನಿ ಒಂದು ಎರಡು ದಿವಸದ್ದು. ಯಾವ ರೀತಿ ಸದನ ನಡಿಬೇಕು, ಯಾವ ರೀತಿ ಮೆಂಬರ್ಗಳು ಭಾಗವಹಿಸ್ಬೇಕು, ಇವೆಲ್ಲ ನಮ್ಮ ನಿಯಮಗಳು ಇವನ್ನೆಲ್ಲ ತರ್ಸೀನಿ. ತರಿಸಿ ಇವನ್ನೆಲ್ಲ ಕಲೆಕ್ಟ್ ಮಾಡಿ ಎಲ್ಲ ನಾನು ಇದನ್ನು ಮಾಡಿ ಮಕ್ಕಳಿಗೆ ಸರ್ಕ್ಯುಲೇಟ್ ಮಾಡ್ಕೊಂಡು ತಯಾರು ಮಾಡ್ತೀನಿ. ಪತ್ರ ಮಾಡಿ ಬರೆದು ಸರಿಯಾದ ರೀತಿಯಿಂದ ಮಣ್ಣು ನಡಿಬೇಕಂತ. ಮತ್ತೆಲ್ಲ ನಿಮ್ಮ ನಿಮ್ಮ ಇದ್ರಾಗೆಲ್ಲ ಹಿಂಗೆ ಬರಾಕತ್ತಿದ್ವು,
ಈ ಎಲ್ಲವನ್ನು ನಿಮ್ಮ ಸದಸ್ಯರಿಗೆ ಕಳಿಸ್ತೀರಿ ಸರ್? ಈಗ ನೀವು ಹಾಂ
ಕಳಿಸ್ತೀನಿ ಕಳಿಸ್ತೀನಿ. ಅಲ್ಲಿ ಹೋಗಿ ಇಪ್ಪತ್ತೇಳಾದ ನಂತರ ಕುಂತು ಎಲ್ಲ ಮಾಡಿ ಅಧಿಕಾರಿಗಳು ಚರ್ಚೆ ಮಾಡಿ ಯಾವ ರೀತಿಯಿಂದ ಇದನ್ನು ಲೆಟ್ರ್ ಕಳಿಸ್ತೀನಿ. ಕಳಿಸ್ಕೊಂಡು ಮತ್ತು ನನಗನ್ಸಿದ ಮಟ್ಟಿಗೆ ನೈಂಟಿ ನೈನ್ ಪಾಯಿಂಟ್ ನೈನ್ ಯಾವ ಸದಸ್ಯರು ನನ್ನ ಮಾತಿಗೆ ವಿರೋಧವನ್ನು ವ್ಯಕ್ತಪಡಿಸೋಂಗಿಲ್ಲ ಅನ್ನೋದು ನೂರಕ್ಕೆ ನೂರು ನನಗೆ ಗೊತ್ತಿದೆ. ಎಲ್ಲರದ್ದು ಮನಸ್ಸು ಅದೇ ಇದೆ. ಕೆಲವರು ಎಲ್ಲ ಎಪ್ಪತ್ತೈದು ಮಂದಿನೂ ಹಂಗಂತಲ್ಲ, ಎಲ್ಲರೂ ಅಲ್ಲ, ಎಷ್ಟೋ ಜನ ಅವರು ಮಾತಾಡ್ಬೇಕಂತಿರ್ತಾರೆ, ಹೇಳ್ಬೇಕು, ಅವ್ರಿಗೂ ಒಂದು ಸ್ವಲ್ಪ ಇದು ನೋವಾಗಿರ್ತೈತಿ. ಈಗ ಅದೆಲ್ಲ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ವೈಯಕ್ತಿಕ ಪ್ರತಿಷ್ಠೆನೇ ಜಾಸ್ತಿ ಆಗ್ತಾ ಇದೆ ಅಂತ ಅಂದರೆ ವೈಯಕ್ತಿಕ ಪ್ರತಿಷ್ಠೆ ಮುಂದೆ ಶಿಸ್ತು ಅನ್ನೋದು ಹೋಗ್ಬಿಡ್ತಿದೆ ಅಂತ.
ಹಿರಿಯರ ಚ
ಈಗ ನಿಮಗೆ ಹೇಳ್ತೀನಿ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ನೀವು. ಇನ್ನು ಈಗಿನ ದಿನಮಾನಗಳಲ್ಲಿ ಈ ಒಣ ಪ್ರತಿಷ್ಠೆನೇ ಜಾಸ್ತಿ ಆಗೈತಿ. ಜನರ ಕಾಳಜಿ ಆಗಲಿ, ಜನರ ಬಗ್ಗೆ ಏನಾರು ವಿಚಾರ ಮಾಡೋದಾಗಲಿ, ರಾಜ್ಯದ ಬಗ್ಗೆ ಮಾಡೋದಾಗಲಿ, ಇಂಥ ಬರಗಾಲ, ಇಷ್ಟು ಬಿಸಿಲು, ನೀರು ನೀರಲ್ಲಿ ಇವನ್ನೆಲ್ಲ ಚರ್ಚೆ ಮಾಡೋದಕ್ಕಾಗೋದಿಲ್ಲ. ಬರೀ ಏನಂದ್ರೆ ನೋಡಿ, ಅದು ಹನಿ ಟ್ರಾಪಿಗೆ ನಮ್ಗೆ ಏನು ಸಂಬಂಧ ಹೇಳೇ ಬಿಟ್ಟರೆ ಮುಖ್ಯಮಂತ್ರಿಗಳು ಕ್ರಮ ತಗೋತೀವಿ, ಮುಗಿದು ಬಿಡೋಕ್ಕಾಗಿತ್ತು. ಮುಗಿಸಿದ್ರೆ ಸರಿ ಇತ್ತು, ಮುಗಿಸ್ಲಿಲ್ಲ. ಹೀಗಾಗಿ ಇದು ಏನಂದ್ರೆ ಇತ್ತಿತ್ತಲಾಗಿ ಈ ಸ್ಟ್ಯಾಂಡರ್ಡ್ ಆಫ್ ಇದು ಇದೇನೈತಲ್ಲ ಹೌಸು ಕಡಿಮೆ ಆಗ್ತಾ ಬರುತ್ತೆ, ಗುಣಮಟ್ಟ ಕಡಿಮೆ ಆಗತ್ತೆ.
ಗುಣಮಟ್ಟ.
ಮತ್ತು ಅದನ್ನು ನಾವು ಸುಮ್ಮ ಕೂತ್ಕೊಳ್ಳೋಂಗಿಲ್ಲ. ನನಗೂ ಅನಿಸ್ತದೆ ಭಾಳ ಮಂದಿ ಹೇಳಿದಾಗ ಹೌದು, ಈಗ ಮತ್ತೊಬ್ಬರು ಬಂದರು ಅದನ್ನು ಮಾಡೋಕ್ಕಾಗತ್ತಿಲ್ಲೋ ಗೊತ್ತಿಲ್ಲ. ನಮ್ಮ ಅಧಿಕಾರ ಇದ್ದಾಗ ಅದನ್ನು ಸರಿ ಮಾಡಿ ಮಾಡುತ್ತೆ. ಮತ್ತು ನನಗೆ ನಂಬಿಕೆ ಬರುವಂಥ ಶ ಅಧಿವೇಶನದಲ್ಲಿ ನೀವು ನೋಡುವಂತಿರ್ಬೇಕಾದ್ರೆ ಖಂಡಿತವಾಗಿ ನಾವು ಅದನ್ನು ಸದನವನ್ನು ಉತ್ತಮವಾದಂಥ ನಡೆಸಿ ನಿಮಗೆ ತೋರಿಸ್ಬೇಕನ್ನುವಂಥ ಛಲವನ್ನು ಇಟ್ಕೊಂಡಿನಿ, ಮಾಡಿ ತೋರಿಸ್ತೀನಿ.
ಇಲ್ಲ, ಅದು ಸ್ವಲ್ಪ ಇದು ಬೆಟ್ರ್ ಸರ್, ಯಾಕಂದ್ರೆ ನೀವು ಸೀನಿಯರ್ ಇದ್ದೀರಿ, ಸ್ವಲ್ಪ ಮಾತು ಕೇಳ್ತಾರೆ.
ಇಲ್ಲ, ಇದನ್ನು ಮ ಇದು ಆದದ್ದು ಒಳ್ಳೇದಾಗೈತೆ. ಯಾಕಂದ್ರೆ ಎಲ್ಲ ಕಡೆ ಚರ್ಚೆ ಆಗತೈತೆ ಇದು, ಎಲ್ಲ ಕಡೆ ಚರ್ಚೆ ಆಗತೈತೆ.
ಹ್ಞೂ, ಅದ
ಎಲ್ಲ ಏನಂದ್ರೆ ಮಾಧ್ಯಮದವ್ರು ಮತ್ತು ಸೀನಿಯರ್ ಕೊಲೀಗ್ಸು ಮತ್ತು ಎಕ್ಸ್ ಇವರು ನಾಣಯ್ಯವ್ರು ಫೋನ್ ಮಾಡಿದರು, ನಾಣಯ್ಯವ್ರು ಫೋನ್ ಮಾಡಿ ಅವರು ಸಹಿತ ಇದ್ದ ಥರ ಹೇಳಿದರು. ಹಿಂದಿನ ಏನು ಎಕ್ಸ್ಪರ್ಟ್ಸ್ ಇರ್ತಾರೆ ಅವ್ರು ಹೇಳಿದರು. ಇದು ಆದದ್ದರಿಂದ ಏನಂದರೆ ಇದು ಇದು ಸುಧಾರಣೆ ದಾರಿಗೆ ಒಂದು ದಾರಿ ಆಯ್ತಂತ ನನಗನ್ನಿಸ್ತೈತಿ. ಆ ಹಿನ್ನೆಲೆಯಲ್ಲಿ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನಿಸ್ತಿ. ಆಯ್ತಪ್ಪ, ಎಲ್ಲರೂ ಕೂಡ ಮಾಡೋಣ ಅಂತ ತೀರ್ಮಾನ ಮಾಡ್ತೀವಿ ಅದನ್ನು.
ಮೊನ್ನೆ ಮಾತನಾಡುವ ಭಾಳಷ್ಟು ಭಾವುಕರಾಗಿಬಿಟ್ರಿ ಸರ್.
ಅದು ಆವತ್ತಿನ ಪರಿಸ್ಥಿತಿ ಹಂಗಿತ್ತು, ಇವತ್ತಿನ ಪರಿಸ್ಥಿತಿ ಹಿಂಗೈತಿ. ಪರಿಸ್ಥಿತಿಗೆ ಅನುಗುಣವಾಗಿ ನಾನು ಮನುಷ್ಯ, ಬದಲಾವಣೆ ಆಗ್ತವೆ, ಎಮೋಷನ್ ಆಕ್ಕಿವು. ಸ್ವಲ್ಪ ನಾನು ಎಮೋಷನ್ ಆಗೋದು ಜಾಸ್ತಿ. ಯಾವುದೋ ಒಂದು ಈಗ ಟಿ ವಿ ನೋಡುವಾಗಲಿ ಅಥವಾ ಎಲ್ಲೇ ನೋಡಿ ಯಾರೊಬ್ಬರ ಮಕ್ಕಳಿಗೇನಾಗಲಿ ರಸ್ತೆದಾಗ ಅಪ್ ಆಕ್ಸಿಡೆಂಟ್ ಆದಾಗ ಸಹಿತ ನನ್ನ ಕಣ್ಣಾಗ ನೀರು ಬರ್ತಾವೆ. ಅದು ಒಂದು ಮೊದಲಿನಿಂದ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಮಾಡಿದ ಸಂಸ್ಕಾರ, ಇನ್ನೊಬ್ಬರು ನೋಡಿ ನಾವು ಮರುಗುವಂಥ ಇದೆ, ಹಂಗಾಗಿರ್ತದೆ, ಎಮೋಷನ್ ಆಗ್ತಿದೆ. ನೀವೇನಾದರೂ ಮತ್ತೆ ಭಾಳ ಡೀಪ್ ಆದ್ರೆ ಮತ್ತೆ ಹಂಗಾಗ್ತದೆ. ಅದಕ್ಕೆ ಅದು ಡೀಪ್ ಬೇಡ.
ಸಾಕು ಸರ್ ಅದು.
ಮಾತಾಡೋಣ, ಮಾತಾಡೋಣ ಅಷ್ಟೇ ಮಾಡೋಣ.
ಬ್ಯಾಡ ಸರ್, ಏಳು ನಾಲ್ಕು ನೋಡ್ತೇವೆ.
ನಾವೆಲ್ಲ ನಿಮ್ಮ ಕೂಡ ಇಷ್ಟು ವರ್ಷದಿಂದ ನೋಡ್ತೀನಿ, ಹಿಂಗದೀವಿ. ಎಲ್ಲ ಈ ವ್ಯವಸ್ಥೆ ಬದಲಾದಾಗ ನಾವು ಬದಲಾದ್ರೆ ಅದಕ್ಕೇನು ಕಿಮ್ಮತ್ತು ಉಳಿಯಂಗಿಲ್ಲ. ವ್ಯವಸ್ಥೆ ಬದಲಾದರೂ ನಾವು ಬದಲಾಗಬಾರ್ದು. ಆ ವ್ಯವಸ್ಥೆಯನ್ನು ಸರಿಪಡಿಸ್ಲಿಕ್ಕೆ ನಮ್ಮ ಕೈಲಿ ಅದು ಮಾಡ್ಬೇಕು. ಮತ್ತು ಇಷ್ಟೆಲ್ಲ ಜನ ಹೇಳುವಾಗ ನನ್ನ ಮೇಲೆ ನಂಬಿಕೆ ಇಟ್ಟಾರ ಅಂದಾಗ ಆ ನಂಬಿಕೆಯನ್ನು ನಾವು ಕಳ್ಕೊಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಬಂದೀನಿ. ಖಂಡಿತವಾಗಿ ನಿಮಗೆ ನಾನು ಪ್ರಾಮಿಸ್ ಮಾಡ್ತೀನಿ, ಬರುವಂಥ ದಿನಮಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ರೀತಿಯಿಂದ ಸದನ ನಡೆಸಿಕೊಡುವಂಥ ಜವಾಬ್ದಾರಿ ನಂದೈತೆ ಅನ್ನೋದು ನಿಮ್ಮ ಮುಂದೆ ಭಾಳ ಬಿಚ್ಚು ಮನಸ್ಸಿಂದ ಹೇಳ್ತೀನಿ ನಾನು. ನೀವು ಆವಾಗ ಇದನ್ನು ಇಟ್ಕೋರಿ, ಆವಾಗ ಮತ್ತೆ ಕೇಳಿ ನಾನು ಬೇಕಾದ್ರೆ ಆವಾಗ ಹಿಂಗೆ ಮಾತಾಡಿದ್ವಿ, ಈಗ ಹಿಂಗೆ ಆತಂತೇಳಿ ನಾನು ಮಾಡೋದು ಖಂಡಿತ ಮಾಡ್ತೀನಿ.
ಹ್ಞೂ ಹ್ಞೂ
ಮತ್ತು ನಿಮ್ಮ ಸಹಕಾರ ಎಲ್ಲ ರೀತಿಯಿಂದ ಇದೆ ನನಗೆ. ನಿಮಗೂ ನಾನು ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲ ರೀತಿಯಿಂದ ಮಾಧ್ಯಮ ಸ್ನೇಹಿತರ ಸಹಕಾರವನ್ನು ಕೊಟ್ಟಿರಿ. ಇದೇ ರೀತಿ ಸಹಕಾರವನ್ನು ಮಾಡಿ ಮತ್ತು ನಮ್ಮ ಅಂಕಡೊಂಕನ ಸರಿಪಡಿಸಲಿಕ್ಕೆ ನಾಲ್ಕನೇ ಮಾಧ್ಯಮ ನೀವೇನಿದ್ದೀರಲ್ಲ, ನಾಲ್ಕನೇದವ್ರು ನೀವು ಭಾಳಷ್ಟು ಈ ಎಲ್ಲ ಕ ನ್ಯಾಯಾಂಗ, ಕಾರ್ಯಾಂಗ, ಶಾ ಇವಾಗೆಲ್ಲಕ್ಕೂ ಕೊನೆಯ ಅಂಗ ನಾಲ್ಕನೇ ಅಂಗ ಐತಲ್ಲ, ಇಲ್ಲಿ ಮಾಡಿದಂಥ ತಪ್ಪುಗಳನ್ನ ತಿದ್ದುವಂಥ ಕೆಲಸವನ್ನು ಮಾಡ್ತೀರಿ. ನೋಡಿ, ಮೊನ್ನೆ ಯಾವುದೋ ಜಡ್ಜಿನ ಮನ್ಯಾಗ ಇಷ್ಟು ದುಡ್ಡು ಸಿಕ್ತಂದಾಗ ಮಾಧ್ಯಮ ಇರ್ಲಿಕ್ಕಾರೆ ಏನಾಕಿತ್ತು ಅದು? ಮಾಧ್ಯಮ ಹೇಳಿದ್ರೆ ಏನಾಕಿತ್ತು ಅದು? ಹಿಂಗಾಗ್ತಿದೆ. ಅದಕ್ಕೆ ನೀವು ಮಾಡುತ್ತಿರುವಂಥ ಕೆಲಸವೂ ಸಹ ಶ್ಲಾಘನೀಯ. ನಿಮ್ಮ ಅನಿಸಿಕೆಗಳು, ನಿಮ್ಮ ನಿಮಗಾಗುತ್ತಿರುವಂಥ ಏನು ನಿಮ್ಮಲ್ಲೇ ಬರುತ್ತೆ ಸಲಹೆ, ಅವಕ್ಕೆಲ್ಲಕ್ಕೂ ನಾನು ಖಂಡಿತವಾಗಿ ಗೌರವ ಕೊಡ್ತೀನಿ, ಅದರಂತೆ ನಡೀತೀನಿ.
Thank you sir. ಏನು ತಿಳ್ಕೊಳ್ಳಂಗಿಲ್ಲ.
ಏನು
ಇಲ್ಲ ಅಂದ್ರೆ ತಗೋತಾರಂತ, ಅದಕ್ಕೆ ಏನು ಮಾತಾಡ್ಸಕ್ ಹೋಗ್ಬಾರ್ದು ಅಂತ ಹೇಳ್ತಾರೆ.
ಏನಿಲ್ಲ ಸರ್.
ಆಯ್ತು, ಮಾತಾಡಿ ಹೋಗಲಿ, ಏನು ಮಾತಾಡಿ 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 ಏನು ನಮಗೆ ಏನು ನನಗಿಲ್ಲ ಹೇಳಿ ಹೇಳಿ ಹಂಗ್ಯಾಕೆ ನಾಚ್ಕೋತೀನಿ?
ಇಲ್ಲ ಸರ್, ಅವರು ಪ್ರೇಮ್ ಹೋಗ್ತು ಅಂತ ಅವ್ರ ಚಿಂತೆ.
ಅಂದ್ರೆ ಅದು ನೀವು ಮತ್ತೇನಾರು ಮಾತಾಡಿದ್ರೆ ರೆಕಾರ್ಡ್ ಇದಾಗಲ್ಲ, ಹೋಗ್ಬಿಡುತ್ತೆ.
ಮತ್ತೇನು ಮಾತಾಡೋದಿಲ್ಲ, ಇಷ್ಟ ಮಾತಾಡಿದೆ ಇದ್ರ ಬಗ್ಗೆ. ನಾನೀಗ ನಾನು ಈ ಸ್ಥಾನದಾಗಿರಲಿಲ್ಲ, ನಾನು ಭಾಳ ಮಾತಾಡ್ತಿದ್ದೆ. ಈ ಸ್ಥಾನದಾಗ ಇದ್ದಿದ್ದರಿಂದ ಮತ್ತು ಇನ್ನೊಂದು ಏನಾಯ್ತು, ನನ್ನ ಪಾಪ್ಯುಲಾರಿಟಿನೂ ಕಡಿಮೆ ಆಗೈತಿ.
ಗೊತ್ತು ಸರ್.
ಅವಾಗೆಲ್ಲ ಅವಾಗೆಲ್ಲ ದಿನ ಒಂದೊಂದು ಸ್ಟೇಟ್ಮೆಂಟ್ ಇರೋ ದಿವಸ ಯಾರಿಗೂ ಬೈತಿದ್ದೆ. ಇನ್ನು ಈಗಿನ ಇದು ಈಗಿದ್ನಂದ್ರೆ ಅದ್ರದ್ದು ಕತೆ ಬೇರೆ ಇತ್ತು. ಸಂವಿಧಾನ ಸ್ಥಾನದಾಗ ಕೂತಾಗ ಅದೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದನ್ನು
ಬಟ್ ಆದ್ರೂ ಸರ್, ಆ ಆ್ಯಕ್ಚುಲಿ ಭಾಳ ಮಂದಿ ಮಾತಾಡೋದೇ ಇಲ್ಲ.
ಹ್ಞೂ
ಒಂದು ಲೆಕ್ಕದ ಸ್ವಲ್ಪ ಮಾತಾಡ್ತಾರೆ ಸರ್ ನೀವು ಅಂದ್ರೆ.
ಅಲ್ಲ ಮಾತಾಡಿ ಹೇಳಬೇಕಾಗತ್ತೆ. ಏನಂದ್ರೆ ಈಗ ನಾ ಹೇಳ್ತೀನಿ, ಮಂತ್ರಿಗಳು ಮೊನ್ನೆ ಯಾರು ಮಂತ್ರಿಗಳೇ ನೀವು ಇಷ್ಟೊತ್ತು ಮಾತಾಡಿದ್ರೆ ಗತಿ ಏನು, ಎದಕ್ಕೆ ಬಂದಿರಿ ಅಂತ ನಾ ಹೇಳ್ತಿರ್ತೀನಿ.
ಅದೇ ಅದೇ ಸರ್.
ಹೌದು ಸರ್.
ಏನು ಸರ್ ನಮಗೂ ನೀವು ಸ್ವತಂತ್ರ ಹಿಂಗೆ ಅಲ್ಲಿ ನಾ ಹೇಳಿದೆ, ಅದೆಲ್ಲ ಇರೋದಪ್ಪ. ಈಗೊಂದು ನಾನು ಇದ್ರಾಗ ಬಂದು ವಾಟ್ಸಪ್ದಾಗ ಅವ್ರು ಯಾರೋ ಮಂತ್ರಿಗಳು ಬಂದಿದ್ದಿಲ್ಲ, ಮಂತ್ರಿಗಳು ಬಂದಿಲ್ಲ ಅಂದಾಗ ಏನು ರೀ ಯಾವಾಗ ಎಷ್ಟು ಬರ್ತಾರಂದ್ರೆ ಬರಾಕತ್ತಾರೆ ಅಂದ್ರೆ ಏನು ಬಿಗರ್ ಮಣಿ ಮಾಡೀನಿ ಅಂತ ಹೇಳಿದೆ. ಈಗ ನಾನು ನೋಡಿದೆ ವಾಟ್ಸಪ್ ಮಾತಾಡಿದೆ. ಹಂಗೆ ಎಲ್ಲರಿಗೂ ನಾನು ಸ್ವಲ್ಪ ಚಾಟಿ ಐತ ಬೀಸ್ತಿರ್ತೀನಿ.
ನೇರ ನಡೆಯ ನೇರ ನುಡಿ ಸರ್.
ಹ್ಞೂ ಮಾಡಬೇಕಾಗ್ತದೆ ರೀ. ಮತ್ತು ನೀವು ನೇರವಾಗಿರ್ಲಿಕ್ಕೆ ಮತ್ತು ನೀವು ಉಳ್ದವ್ರಂಗೆ ನಾವು ಮಾಡಿ ನಮಗೆ ಉಳ್ದವ್ರಿಗೆ ಗೋ ಏನು ಕಿಮ್ಮತ್ತು ಇರ್ತೈತಿ. ನಾವೆಲ್ಲ ಮಾಡಿ ಇಲ್ಲಿ ಮಟ್ಟ ಬಂದೀವಿ. ಶಿಕ್ಷಕರು ಎಷ್ಟು ಸರಿ ಎಂಟು ಸರಿ ಆರಿಸಿ ಕಳ್ಸ್ಯಾರ. ಶಿಕ್ಷಕರ ಪ್ರತಿನಿಧಿಯಾಗಿ ಎಲ್ಲಿಯೂ ನಾವು ಕಪ್ಪು ಚುಕ್ಕಿ ಇಟ್ಕೋಬಾರ್ದು ಅಂತ ಒಂದು ನನ್ನ ಪ್ರಿನ್ಸಿಪಲ್ ಐತಿ. ಅದ್ರ ಪ್ರಕಾರ ನಡೆದೀನಿ, ಮುಂದೆ ನಡೀತೀನಿ.